ಹಾಯ್ ಸ್ನೇಹಿತರಿಗೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಂದು ಸುಂದರವಾಗಿರ್ತಕ್ಕಂಥ ವಿಡಿಯೋಕ್ಕೆ ಸ್ವಾಗತ. ತಾವೆಲ್ಲರೂ ನೋಡ್ತಾ ಇದ್ದೀರಾ ವೆರಿ ಇಂಟ್ರೆಸ್ಟಿಂಗ್ ವಿಡಿಯೋ. ಸೊ ನಮ್ಮ ದ್ವಿತೀಯ ಪಿ ಯು ಸಿ ಮತ್ತೆ ಮುಂಬರ್ತಕ್ಕಂಥ ಪರೀಕ್ಷೆಗಳಿಗೆ ಇಂಪಾರ್ಟೆಂಟ್ ಕೊಡುವಂತಹ ಒಂದು ಸುಂದರವಾದ ಉದ್ದೇಶದೊಂದಿಗೆ ಸೊ ಇವತ್ತಿನ ನಮ್ಮ ದ್ವಿತೀಯ ಪಿ ಯು ಸಿಯ ಮೂರನೇ ಪಾಠದ ಬಗ್ಗೆ ನಾವು ಇವತ್ತು ಮಾತಾಡ್ತಾ ಇದ್ವಿ. ಕಳೆದ ಎರಡು ಪಾಠಗಳ ಲಿಂಕ್ ನಿಮ್ಗೆ ಕೆಳಗಡೆ ಕಾಣೋ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಇರುತ್ತೆ ಸ್ನೇಹಿತರೆ. ಸೊ ಇವತ್ತಿನ ಪಾಠ ನಾವು ನೋಡ್ತಾ ಇದ್ದೀವಿ. ಸೊ ಪಾಠ ಬಂದ್ಬಿಟ್ಟು ದ್ವಿತೀಯ ಪಿ ಯು ಸಿಯಲ್ಲಿ ಬರ್ತಕ್ಕಂತಹ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್. ಆ ಇಂಪಾರ್ಟೆಂಟ್ ಪ್ರಶ್ನೆಗಳ ಜೊತೆಗೆ ಒಂದು ಅನಾಲಿಸಿಸ್ ಮಾಡ್ತಾ ಇರ್ತೀವಿ. ಸೊ ಹಂಗಾಗಿ ಇವತ್ತಿನ ನಮ್ಮ ಪಾಠ ಅಧ್ಯಾಯ ಮೂರರಲ್ಲಿ ಬರ್ತಕ್ಕಂತಹ ಇಂಪಾರ್ಟೆಂಟ್ ಸಿಂಧು ನಾಗರಿಕತೆ ಬಗ್ಗೆ ಮಾತಾಡ್ತೀವಿ. ಓಕೆ, ಬ್ಲೂ ಪ್ರಿಂಟ್ಸ್ ಜೊತೆಗೆ ನಿಮ್ಗೆ ಕ್ವಿಕ್ ರಿವಿಷನ್ಸ್ ಕೂಡ ಈ ಕ್ಲಾಸಲ್ಲಿ ಆಗ್ತದೆ. ಕ್ವಿಕ್ ರಿವಿಷನ್ಸ್ ಜೊತೆಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಗಳನ್ನ ನಿಮ್ಗೋಸ್ಕರ ತೋರಿಸ್ತಾ ಇದ್ದೀನಿ. ಜೊತೆಗೆ ಏನ್ ಬರಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಏನಿರುತ್ತೆ ಅದನ್ನ ಕೂಡ ಈಡೇರಿಸುವಂತ ಪ್ರಯತ್ನ ಈ ವಿಡಿಯೋದಲ್ಲಿ ಆಗ್ತಾ ಇರುತ್ತೆ. ಸ್ನೇಹಿತರೆ ಮರಿಬೇಡಿ, ನೀ ಚಾನೆಲ್ನ ಮೊದಲ ಬಾರಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ತಿಳಿಸಿ. ಜೊತೆಗೆ ನೋಡಿ, ಇವತ್ತಿನ ನಮ್ಮ ಏನ್ಸಿಯಂಟ್ ಇಂಡಿಯಾದಲ್ಲಿ ನಮ್ಗೆ ಇಂಡಸ್ ಸಿವಿಲೈಸೇಷನ್ಸ್ ವಿಚಾರವಾಗಿ ಬಂದ್ರೆ, ಸಿಂಧೂ ನಾಗರಿಕತೆ ವಿಚಾರವಾಗಿ ಬಂದ್ರೆ ಒಂದು ಮಾರ್ಕಿನ ವೆರಿ ಶಾರ್ಟ್ ಆನ್ಸರ್ ಅಂದ್ರೆ ಬಿಟ್ಟ ಸ್ಥಳ ಕೇಳ್ಬೋದು, ಅಥವಾ ಶಾರ್ಟ್ ಆನ್ಸರ್ ಅಲ್ಲಿ ಎರಡು ಮಾರ್ಕ್ಸಿನ ಒಂದು ಪ್ರಶ್ನೆ ಕೇಳ್ಬೋದು. ಮತ್ತೆ ಅಪ್ಲಿಕೇಶನ್ಸ್ ಲೆವೆಲ್ ಅಲ್ಲಿ ಒಂದು ಮಾರ್ಕ್ಸಿನ ಪ್ರಶ್ನೆ ಕೂಡ ಇರುತ್ತೆ. ಅಂದ್ರೆ ಹೀಗಾದ್ರೆ ಅದು ಹೇಗೆ, ಅದು ಎಲ್ಲಿ, ಏನು ಅಂತ ಅನಾಲಿಸಿಸ್ ಲೆವೆಲ್ ಕೇಳ್ತಾರೆ. ಅಲ್ಲಿಗೆ ನಿಮ್ಗೆ ಮೂರು ಪ್ರಶ್ನೆಗಳು ಬರ್ತದೆ. ಮೂರು ಪ್ರಶ್ನೆಗಳಿಂದ ಟೋಟಲ್ ಫೋರ್ ಮಾರ್ಕ್ಸ್ ನ ಬ್ಲೂ ಪ್ರಿಂಟ್ ಅಲ್ಲಿ ನಿಮ್ಗೋಸ್ಕರ ಇಟ್ಟಿದ್ದಾರೆ. ಸೊ ಅದು ಕೂಡ ನಿಮ್ಗೆ ಗೊತ್ತಿರಲಿ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೋತ್ತರಗಳ ಜೊತೆಗೆ ನಿಮ್ಗೆ ಸ್ಫೂರ್ತಿ ಅಕಾಡೆಮಿ ಈ ತರದ ಬಹು ಅತ್ಯಮೂಲ್ಯವಾಗಿರ್ತಕ್ಕಂಥ ವಿಚಾರಗಳನ್ನ ನಿಮ್ಗೋಸ್ಕರ ತರ್ತಾ ಇದೆ. ಜೊತೆಗೆ ಕಾಣ್ತಾ ಇರೋ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡ್ಕೊಳ್ಳಿ ಅಥವಾ ಒಂದು ಸ್ಕ್ರೀನ್ ಶಾಟ್ ಹಾಕೊಳ್ಳಿ. ಅದ್ರ ಮುಖಾಂತರವಾಗಿ ನಮ್ಮ ಈ ಚಾನೆಲ್ಗೆ ಬಿಗ್ಗೆಸ್ಟ್ ಲೆವೆಲ್ ಅಲ್ಲಿ ನೀವು ಸಹಾಯ ಮಾಡಬಹುದು. ಜೊತೆಗೆ ನಮ್ಮ ಗೂಗಲ್ ಪೇ ನಂಬರ್ ಕಾಣ್ತಾ ಇದೆ, double nine double zero five double nine one eight six. ಈ ನಂಬರ್ಗೆ ನೀವು ಗೂಗಲ್ ಪೇ ಮಾಡೋದ್ರ ಮುಖಾಂತರವಾಗಿ ಚಾನಲ್ನ ಬಿಗ್ಗೆಸ್ಟ್ ಲೆವೆಲ್ ತಗೊಂಡೋಗೋದಕ್ಕೆ ನಿಮ್ಮೆಲ್ಲರ ಸಹಾಯ ಬೇಕು ಅಂತ ಹೇಳ್ತೀನಿ. ಸೊ ಬನ್ನಿ, ಬ್ಲೂ ಪ್ರಿಂಟ್ ನ ಪ್ರಕಾರ ಹೇಳ್ತಾ ಇದ್ದೀನಿ. ಮೂರು ಪ್ರಶ್ನೆಗಳು ಬರ್ತದೆ. ಒಂದು ಮಾರ್ಕಿನ ಎರಡು ಪ್ರಶ್ನೆಗಳನ್ನ ನಿಮ್ಗಿಲ್ಲಿ ಕೇಳಲಾಗತ್ತೆ. ಹಾಗೇನೆ ಒಂದು ಪ್ರಶ್ನೆ ಎರಡು ಮಾರ್ಕ್ಸ್ ಕೇಳ್ತಾರೆ. ಟೋಟಲ್ ಫೋರ್ ಮಾರ್ಕ್ಸ್ ನ ಈ ಚಾಪ್ಟರ್ಗೆ ರಿಸರ್ವ್ ಆಗಿಟ್ಟಿದ್ದಾರೆ. ಸೊ ಯಾವ ತರನಾದ್ರೂ ಬರ್ಬೋದು. ಜಸ್ಟ್ ನಿಮ್ಗೊಂದು ಆ ಬಿಟ್ಟಿರ್ತಕ್ಕಂಥ ಬ್ಲೂ ಪ್ರಿಂಟ್ ನ ಪರಿಚಯ ನಿಮ್ಗೋಸ್ಕರ ಹೇಳ್ಕೊಡ್ತಾ ಇದ್ದೀನಿ. ಸೊ ಸ್ನೇಹಿತರ ಪ್ರಶ್ನೆ ಬನ್ನಿ, ಪುಸ್ತಕದ ಕೊನೆಗಿರ್ತಕ್ಕಂಥ ಪ್ರಶ್ನೆಗಳನ್ನು ಒಮ್ಮೆ ನೋಡೋಣ. ಭಾರತೀಯ ಪುರಾತತ್ವ ಇಲಾಖೆಯನ್ನ ಯಾವ ವರ್ಷ ಸ್ಥಾಪನೆ ಮಾಡಲಾಯಿತು ಅಂತ ಕೇಳಿದ್ದಾರಲ್ವಾ? ಭಾರತೀಯ ಪುರಾತತ್ವ ಇಲಾಖೆಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಕೂಡ ನಿಮ್ಗೆ ನೆನಪಿರ್ಲಿ, ಸಾವಿರದ ಒಂಬೈನೂರ ನಾಲ್ಕು. ಓಕೆ, ಸಾವಿರದ ಒಂಬೈನೂರ ನಾಲ್ಕು ಲಾರ್ಡ್ ಕರ್ಜನ್ ಭಾರತೀಯ ಪುರಾತತ್ವ ಇಲಾಖೆಯನ್ನ ಆತ ಸ್ಥಾಪನೆ ಮಾಡ್ದ. ಓಕೆ, ನಿಮಗೆ ನೆನಪಿರ್ಲಿ, ಲಾರ್ಡ್ ಕರ್ಜನ್ ಭಾರತಕ್ಕೆ ಅಧಿಕಾರದಲ್ಲಿ ಬಂದಾಗ ಸಾವಿರದ ಒಂಬೈನೂರ ಐದರವರೆಗಿನ ಅವನ ಆಡಳಿತ ಬಹಳಷ್ಟು ರೀತಿಯಲ್ಲಿ ಕಾಂಟ್ರವರ್ಷಿಯಲ್ಲೇ ಇದೆ. ಆದ್ರೆ ಕೆಲವೊಂದು ಆಡಳಿತ ಬಹಳಷ್ಟು ಉಪಾಯಕಾರಿಯಾಗಿರ್ತಕ್ಕಂಥ ಆಡಳಿತಗಳು ಕೂಡ ಇದ್ದಾವೆ. ಹಂಗಾಗಿ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಲಾರ್ಡ್ ಕರ್ಜನ್ ಇದನ್ನ ಭಾರತೀಯ ಒಂದು ಪುರಾತತ್ವ ಇಲಾಖೆಯನ್ನ ಕೋಲ್ಕತ್ತಾದಲ್ಲಿ ಸ್ಥಾಪನೆ ಮಾಡ್ತಾನೆ. ಅಲ್ಲಿಂದನೇ ಶುರುವಾಗಿದ್ದು ಭಾರತದಲ್ಲಿ ಪ್ರಾಚೀನ ಭಾರತದ ಇತಿಹಾಸದ ಕೆಲವು ತುಣುಕುಗಳನ್ನ ಹುಡ್ಕೋದಕ್ಕೆ ಶುರು ಮಾಡ್ತಾರೆ. ಕನ್ನಿಂಗ್ ಹ್ಯಾಮ್ ನೆನ್ಪಿಟ್ಕೊಳ್ಳಿ, ಕನ್ನಿಂಗ್ ಹ್ಯಾಮ್ ಗಯಾದಲ್ಲಿ ಮೊದಲು ಅಶೋಕನ ಶಾಸನಗಳ ಬಗ್ಗೆ ಅನ್ವೇಷಣೆಯಲ್ಲಿ ತೊಡಗ್ತಾನೆ. ಅದು ಅವನು ಸಕ್ಸಸ್ ಕೂಡ ಆಗ್ತಾನೆ. ಇಲ್ಲಿಂದ ಶುರುವಾಗುತ್ತೆ ಭಾರತದಲ್ಲೊಂದು ವಿಚಾರಗಳನ್ನ ಮಾಡಿದ್ದಕ್ಕೂ ಸಾರ್ಥಕ ಅನ್ನೋದು ಲಾರ್ಡ್ ಕರ್ಜನ್ಗೆ. ಬಟ್ ಅದಕ್ಕಿಂತ ಮುಂಚೆ ನೆನಪಿರ್ಲಿ, ಸಾವಿರದ ಎಂಟುನೂರ ಐವತ್ತ ಆರರಲ್ಲಿ ಸಿಂಧ್ನಲ್ಲಿ ರೈಲು ಮಾರ್ಗ ಹಾಕುವಾಗ ದೊರೆತಂತ ಕೆಲವು ಮುದ್ರೆಗಳು ಮತ್ತೆ ಸುಟ್ಟ ಇಟ್ಟಿಗೆಗಳಿಂದಾಗಿ ಭಾರತದಲ್ಲಿ ನಾಗರಿಕತೆ ಇದೆ ಅನ್ನೋದು, ಮತ್ತೆ ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ಜನರಲ್ ಕನ್ನಿಂಗ್ ಹ್ಯಾಮ್ ಕಂಡಿಡ್ತಕ್ಕಂತಹ ಸಿಂಧು ನಾಗರಿಕತೆಯ ಕೆಲವು ಮುದ್ರೆಗಳೇನಿದೆ, ಸೊ ಈ ಮುದ್ರೆಗಳ ಆಧಾರದ ಮೇಲೆ ಭಾರತಕ್ಕೊಂದು ನಾಗರಿಕತೆ ಇದೆ ಅನ್ನೋದು ಪತ್ತೆ ಆಯ್ತು. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಮೊದಲ ಪುರಾತತ್ವ ಇಲಾಖೆ ಸ್ಥಾಪನೆ ಆಯ್ತು. ಆನಂತರ ಆ ಈ ಲಾರ್ಡ್ ಕರ್ಜನ್ನ ವಿಚಾರಗಳಿಂದಾಗಿ ಸರ್ ವಿಲಿಯಂ ಜೋನ್ಸ್ ಮತ್ತೆ ಸರ್ ಜಾನ್ ಮಾರ್ಷಲ್ ನೆನ್ಪಿಟ್ಕೊಳ್ಳಿ, ಭಾರತದಲ್ಲಿ ಬಹುದೊಡ್ಡ ಮಟ್ಟದ ಒಂದು ಚಳುವಳಿ ಒಂದು ವಿಚಾರವನ್ನ ಹೊರಗೆ ತರ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದಲ್ಲಿ ನಾವು ನೋಡ್ಬೋದು, ಪುರಾತತ್ವ ಇಲಾಖೆ ನಿರ್ದೇಶಕರಾಗಿದ್ದ ಸರ್ ಜಾನ್ ಮಾರ್ಷಲ್ ಸಹೋದ್ಯೋಗಿಗಳಿಂದ ಹೊಸದೊಂದು ನಾಗರಿಕತೆಯನ್ನ ಕಂಡುಹಿಡಿತಾರೆ. ಅದು ಸಿಂಧೂ ನಾಗರಿಕತೆ ಅಂತ ಅವರು ಹೇಳ್ತಾರೆ. ಇಪ್ಪತ್ತೊಂದರಲ್ಲಿ ಆರ್ ಬಿ ದಯಾರಾಮ್ ಸಹನಿ ಅವರು ಕೂಡ ಪಶ್ಚಿಮ ಪಾಕಿಸ್ತಾನ್ನ ಪಶ್ಚಿಮ ಪಂಜಾಬ್ನ ಮಾಂಟೆಗೋಮರಿ ಜಿಲ್ಲೆಯಲ್ಲಿರ್ತಕ್ಕಂಥ ಹರಪ್ಪ ನಿವೇಶನವನ್ನ ಕಂಡುಹಿಡಿತಾರೆ. ಆರ್ ಡಿ ಬ್ಯಾನರ್ಜಿ ಅವರು ಮೆಸೊಪಟೋಮಿಯಾ ಪ್ರದೇಶವನ್ನ ಕೂಡ ಕಂಡುಹಿಡಿತಾರೆ, ಅಲ್ಲ MohenjoDaro ಪ್ರದೇಶವನ್ನ ಅವರು ಕಂಡುಹಿಡಿತಾರೆ. ಹೀಗೆ ಕಂಡುಹಿಡಿಯೋದ್ರ ಮೂಲಕ ಅನ್ವೇಷಣೆಗಳು ಶುರುವಾಯಿತು ಅಂತ ಹೇಳ್ಬೋದು. ಸೊ ಈ ಪ್ರಶ್ನೆಗೆ ಉತ್ತರ ನಿಮ್ಗೆ ಗೊತ್ತಾಯ್ತು, ಸಾವಿರದ ಒಂಬೈನೂರ ನಾಲ್ಕು ಆ ಲಾರ್ಡ್ ಕರ್ಜನ್ ಇದನ್ನ ಸ್ಥಾಪನೆ ಮಾಡಿದ್ದ ಅಂತ. ಸೊ ಪ್ರಶ್ನೆ ಎರಡು ಇದೆ ನೋಡಿ, very important question. So MohenjoDaro ಪದದ ಅರ್ಥವೇನು ಅಂತ ಕೇಳಿದ್ದಾರಲ್ವಾ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ದಯಾರಾಮ್ ಸಹನಿಯವರು ಮಾಂಟೆಗೋಮರಿ ಜಿಲ್ಲೆಯ ಹರಪ್ಪ ನಿವೇಶನ ಕಂಡುಹಿಡಿದ್ಮೇಲೆ ಸಾವಿರದ ಒಂಬೈನೂರ ಇಪ್ಪತ್ತ ಎರಡರಲ್ಲಿ ಆರ್ ಡಿ ಬ್ಯಾನರ್ಜಿ ಅವರು ಲರ್ಖಾನಾ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಮೊಹೆಂಜೋದಾರವನ್ನ ಕಂಡುಹಿಡಿತಾರೆ. ಆದ್ರೆ ಸಿಂಧಿ ಭಾಷೆಯಲ್ಲಿ MohenjoDaro ಅಂದ್ರೆ ಮಡಿದವರ ದಿಬ್ಬ. ನೆನ್ಪಿಟ್ಕೊಳ್ಳಿ, ಇದು ಇಂಪಾರ್ಟೆಂಟು. ಸೆಕೆಂಡ್ ಕ್ವಶನ್ ಆನ್ಸರ್ ಇದೇನೆ. MohenjoDaro ಪದದ ಅರ್ಥವೇನು ಅಂತ ಕೇಳಿದರೆ ಮಡಿದವರ ದಿಬ್ಬ. ಅಪ್ಲಿಕೇಶನ್ಸ್ ಲೆವೆಲ್ ಅಲ್ಲಿ ನಿಮ್ಗೆ ಹೇಳಿದ್ರಲ್ಲ, ಒಂದು ಮಾರ್ಕ್ಸಿಗೆ ಪ್ರಶ್ನೆಗಳನ್ನ ಕೇಳಬಹುದು ಅಂತ ಹೇಳಿ, ಹಂಗ್ ಕೇಳೋದಾದ್ರೆ ಮೊಹೆಂಜೋದಾರವನ್ನ ಕಂಡುಹಿಡಿದವರು ಯಾರು, ಉತ್ಖನನ ಮಾಡಿದವರು ಯಾರು ಅಂತ ಕೇಳ್ತಾರೆ. ಮೊಹೆಂಜೋದಾರವನ್ನ ಉತ್ಖನನ ಮಾಡಿದ್ದು ನೆನ್ಪಿಟ್ಕೊಳ್ಳಿ, ಸಾವಿರದ ಒಂಬೈನೂರ ಇಪ್ಪತ್ತ ಎರಡರಲ್ಲಿ ಆರ್ ಡಿ ಬ್ಯಾನರ್ಜಿ ಅವರು ಕಂಡುಹಿಡಿತಾರೆ. ಹರಪ್ಪವನ್ನ ಕಂಡುಹಿಡಿದವರು ಆರ್ ಬಿ ದಯಾರಾಮ್ ಸಹನಿ. ಸೊ ಮತ್ತೆ MohenjoDaro ಕಂಡುಹಿಡಿದವರು ಆರ್ ಡಿ ಬ್ಯಾನರ್ಜಿ. ಈ ತರ ಒಂದಿಷ್ಟು ವಿಚಾರಗಳನ್ನ ನಿಮ್ಗೋಸ್ಕರ ಕೂಡ ಆ ನಾನು ಸ್ಪೆಷಲ್ ಆಗಿ ಮಧ್ಯ ಮಧ್ಯ ಪ್ರಶ್ನೆಗಳನ್ನು ಹೇಳ್ತಾ ಇರ್ತೀನಿ. ಸೊ ಪ್ರಶ್ನೆ ಮೂರಕ್ಕೆ ಹೋಗೋಣ, ಏನಿದೆ ಅಂತ ಹೇಳಿ ನೋಡೋಣ. ಪ್ರಶ್ನೆ ಮೂರರಲ್ಲಿ ಹೋಗೋದಕ್ಕಿಂತ ಮುಂಚೆ ಯಾವ್ಯಾವ ಪ್ರದೇಶಗಳನ್ನು ಯಾರ್ಯಾರು ಕಂಡಿಡಿದ್ರು ಅಂತ ಹೇಳಿ ನಿಮ್ಗೆ ಏನಾದ್ರು ಇಂಪಾರ್ಟೆಂಟ್ ಆಗಿ ಕೇಳೋದಾದ್ರೆ ನೆನ್ಪಿಟ್ಕೊಳ್ಳಿ, ಲೋತಲ್ನ ಕೇಳ್ತಾರೆ. ಲೋತಲ್ ಗುಜರಾತ್ ಅಲ್ಲಿ ಬರ್ತಕ್ಕಂಥ ಲೋತಲ್ ಇದು ಒಂದು ಹಡಗು ಕಟ್ಟೆ. ಹಂಗಾಗಿ ಕ್ಯಾಂಬೆ ಗುಜರಾತ್ ಅಲ್ಲಿ ಕಂಡಿಡಿದವ್ರು ಯಾರು ಅಂದ್ರೆ ಎಸ್ ಆರ್ ರಾವ್ ಅಂತ. ಎಸ್ ಆರ್ ರಾವ್ ಅಂದ್ರೆ ಆ ಇವರು ಕೂಡ ನಮ್ ಶಿಕಾರಿಪುರದವ್ರೆ, ಅದು ಕೂಡ ನಿಮ್ಗೆ ನೆನಪಿರ್ಲಿ. ಎಸ್ ಆರ್ ರಾವ್ ಅವ್ರು ಕಂಡುಹಿಡಿದಿದ್ದು ಲೋತಲ್. ಆ ಮತ್ತೆ ವೆರಿ ಇಂಪಾರ್ಟೆಂಟ್ ಕಾಲಿಬಂಗನ್ ಕೇಳ್ಬೋದು, ಕಪ್ಪು ಬಳೆಗಳು ಕಾಲಿಬಂಗನ್ ರಾಜಸ್ಥಾನದಲ್ಲಿ ಬಿ ಕೆ ತಾಪರ್ ಅವ್ರು ಕಂಡುಹಿಡಿದಿದ್ದಾರೆ. ಮತ್ತೆ ವೆರಿ ಇಂಪಾರ್ಟೆಂಟ್ ದೊಲವೀರಾ ನೆನ್ಪಿಟ್ಕೊಳ್ಳಿ, ಇದು ಕಚ್ ಗುಜರಾತ್ ನಲ್ಲಿ ಆರ್ ಎಸ್ ಬಿಸ್ತ್ ಅವ್ರು ಕೇಳ್ಬೋದು. ಚಾನ್ನುದಾರೋ ಕೇಳ್ತಾರೆ, ಹರಪ್ಪ ನಾಗರಿಕತೆಯ ಗ್ರಾಮೀಣ ಪ್ರದೇಶದ ಸೊಗಡನ್ನ ಹೇಳುವಂತಹ ಒಂದು ಪ್ರದೇಶ ಯಾವುದು ಅಂತೇಳಿ ಅದು ಚಾನ್ನುದಾರೋ, ಸಿಂಧ್, ಪಾಕಿಸ್ತಾನ್, ಎನ್ ಜಿ ಮಜುಮ್ದಾರ್ ಅವರು ಕಂಡುಹಿಡಿದಾರೆ. ಇವಿಷ್ಟು ನನ್ನ ಪ್ರಕಾರ ವೆರಿ ಇಂಪಾರ್ಟೆಂಟ್ ಅಂತ ಇಟ್ಕೊಳ್ಳಿ. ಓಕೆ, ಲೋತಲ್ಲು, ಕಾಲಿಬಂಗನ್ನು, ದೊಲವೀರ, ಮಹೆಂಜೋದಾರೋ, ಹರಪ್ಪ, ಮಹೆಂಜೋದಾರೋ ಇವೆಲ್ಲ ಸ್ವಲ್ಪ ನೆನ್ಪಿಟ್ಕೊಳ್ಳಿ. ಲೋತಲ್, ಕಾಲಿಬಂಗನ್, ದೊಲವೀರ, ಚಾನ್ನುದಾರೋ. ಓಕೆ, ಇವಿಷ್ಟು ಕೂಡ ನೆನ್ಪಿಟ್ಕೊಳ್ಳಿ. ಆಲಂಗೀರ್ಪುರ ಉತ್ತರ ಪ್ರದೇಶದಲ್ಲಿ ಬರುತ್ತೆ. ಸಿಂಧು ನಾಗರಿಕತೆಯ ಅತ್ಯಂತ ಪೂರ್ವದ ತುದಿ ಅಂತ ಕೂಡ ಕರೀಲಾಗತ್ತೆ. ಓಕೆ, ಇದರ ತುದಿ ಬಗ್ಗೆ ನಿಮ್ಗೆ ಏನಾದ್ರೂ ಅವರು ಹ್ಮ್ ಕೇಳಿದ್ರೆ ಓಕೆ ನೆನಪಿರ್ಲಿ, ಇದು ಅಫ್ಘಾನಿಸ್ತಾನದ ಬಾರ್ಡರ್ ಇಂದ ಹಿಡಿದ್ಬಿಟ್ಟು ಇಲ್ಲಿಯವರೆಗೆ ಆಲಂಗೀರ್ಪುರ್ವರೆಗೆ ಕಾಶ್ಮೀರದ ಮಾಂಡು ಇಂದ ಶುರುವಾದ್ರೆ ನಮ್ಗೆ ದಖನ್ನಲ್ಲಿ ಬರ್ತಕ್ಕಂತಹ ಪ್ರದೇಶದ ನರ್ಮದಾ ನದಿ ತಟದವರೆಗೂ ಕೂಡ ಇಲ್ಲಿ ಬರ್ತದೆ. ಇದು ಸಿಂಧೂ ನಾಗರಿಕತೆಯ ವ್ಯಾಪ್ತಿ ಬಗ್ಗೆ ಏನಾದ್ರು ಪ್ರಶ್ನೆ ಕೇಳಿದ್ರೆ ನೆನಪಿರ್ಲಿ. ಹಂಗಾಗಿ ವೆರಿ ಇಂಪಾರ್ಟೆಂಟ್ ಆಲಂಗೀರ್ಪುರ್. ಆಲಂಗೀರ್ಪುರ್ ಕಂಡು ವೈ ಡಿ ಶರ್ಮಾ, ಸರ್ ಕೊಟಡ ಕಂಡಿಡಿದವರು ಜೆ ಬಿ ಜೋಶಿ ಅವರು, ರಂಗ್ಪುರ ಕಂಡಿಡಿದವರು ಎನ್ ಜಿ ಮಜುಮ್ದಾರ್. ಹಂಗಾಗಿ ನೆನ್ಪಿಟ್ಕೊಳ್ಳಿ, ಚಾನ್ನುದಾರು ಮತ್ತೆ ಸುರ್ಕೊಟಡ ಬರ್ತದೆ ಅಲ್ವಾ, ಈ ಅಲ್ಲ ರಂಗ್ಪುರ. ಹಾಗಾಗಿ ಚಾನ್ನುದಾರೋ ಮತ್ತೆ ರಂಗಪುರ ಏನಿದೆ ಇದೆರಡನ್ನ ಕಂಡಿಡಿದಿರ್ತಕ್ಕಂಥವ್ರು ಎನ್ ಜಿ ಮಜುಮ್ದಾರ್. ಓಕೆ, ಮತ್ತೆ ಆರ್ ಎಸ್ ಬಿಸ್ತ್ ಅವ್ರು ಬರ್ತದೆ, ದೊಲವೀರ ಕಂಡಿಡಿದದ್ದು ಮತ್ತೆ ಬನವಲಿ ಇವೆರಡನ್ನ ಕಂಡಿಡಿದವರು ಆರ್ ಎನ್ ಬಿಸ್ತ್. ಈ ತರ ಡಬಲ್ ಇರೋದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಬೈ ಚಾನ್ಸ್ ಇವನ್ನು ಕೂಡ ವಾಕ್ಯಗಳ ರೂಪದಲ್ಲಿ ನಿಮ್ಗೆ ಅದನ್ನ ಕೊಡ್ಬೋದು. ನೆಕ್ಸ್ಟ್ ಬರೋಣ ಮುಂದಿನ ಪ್ರಶ್ನೆಗೆ. ಮ್ಯಾಪ್ ಇಂಪಾರ್ಟೆಂಟ್ ಆಗತ್ತೆ ನಿಮ್ಗೆ, ಹಾಗಾಗಿ ಅಪ್ಲಿಕೇಶನ್ಸ್ ಲೆವೆಲ್ ಅಲ್ಲಿ ಮ್ಯಾಪ್ ಕೂಡ ನಿಮ್ಗೆ ಇಂಪಾರ್ಟೆಂಟ್ ಆಗ್ಬೋದು, ಅದನ್ನ ಕೂಡ ಕೊಡ್ಬೋದು, ನೆನ್ಪಿಟ್ಕೊಳ್ಳಿ. ಐದು ಮಾರ್ಕ್ಸ್ಗೆ ಮ್ಯಾಪ್ ಗುರುತಿಸುವಾಗ. ಓಕೆ, ಕಾಲಿಬಂಗನ್ ರಾಜಸ್ಥಾನ್ ಭಾಗಕ್ಕೆ ಗುರುತಿಸ್ಬೇಕು, ಕಾಲಿಬಂಗನ್. ಬನವಲಿ ಮತ್ತೆ ಆಲಂಗೀರ್ಪುರ್ ಉತ್ತರ ಪ್ರದೇಶಕ್ಕೆ ನೀವು ಇದನ್ನ ಗುರುತು ಮಾಡಬೇಕು. ಮತ್ತೆ ಇಂಪಾರ್ಟೆಂಟ್ ದೊಲವೀರ ನೆನ್ಪಿಟ್ಕೊಳ್ಳಿ, ದೊಲವೀರ ಮತ್ತೆ ಲೋತಲ್ ಹಡಗಕಟ್ಟೆ ಇದು ಕೂಡ ಇಂಪಾರ್ಟೆಂಟು. ಈ ಇಂಪಾರ್ಟೆಂಟ್ ಜೊತೆಗೆ ಮಹೇ ಚಾನ್ನುದಾರೋ, ಮಹೇಂಜೋದಾರೋ ಮತ್ತೆ ಹರಪ್ಪ ಇವು ಕೂಡ ಇಂಪಾರ್ಟೆಂಟ್. ಈ ಪ್ಲೇಸ್ಗಳನ್ನ ಸ್ವಲ್ಪ ಕಣ್ಣಾಡಿಸ್ತಾ ಇರ್ರಿ. ಓಕೆ, ಹರಪ್ಪ, MohenjoDaro, ಚನ್ನುದಾರೋ ಪಾಕಿಸ್ತಾನದ ಹೊರಗಡೆ. ಇಂಡಿಯಾದಲ್ಲಿ ಬರೆಯೋದಾದ್ರೆ ಧೋಲವೀರ, ಗುಜರಾತ್ ಅಲ್ಲಿ ಬರೆಯೋದಾದ್ರೆ ಧೋಲವೀರ, ಲೋಥಲ್ ಬರೀರಿ. ಉತ್ತರ ಪ್ರದೇಶಕ್ಕೆ ಆ ಆಲಂಗೀರ್ಪುರ್ ಬರೀರಿ, ಬನವಲಿ ಬರೀರಿ, ಮತ್ತೆ ರಾಜಸ್ಥಾನ್ಗೆ ಕಾಲಿಬಂಗನ್ ಕೂಡ ಬರೀರಿ. ಓಕೆ, ಇವು ಸ್ವಲ್ಪ ಇಂಪಾರ್ಟೆಂಟ್, ಮ್ಯಾಪ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗಿರ್ಲಿ, ಇದನ್ನು ಕೂಡ ನೀವು ನೋಡ್ಕೊಳ್ಬೇಕು. ನೆಕ್ಸ್ಟ್ ಬರೋಣ. ಸಿಂಧು ನಾಗರಿಕತೆಯಲ್ಲಿರ್ತಕ್ಕಂಥ ಜನಾಂಗಗಳು ಯಾವುವು ಅಂತ ಏನಾದ್ರು ಕೇಳಿದ್ರೆ, ಜನಾಂಗಗಳನ್ನ ಸಿಂಧು ನಾಗರಿಕತೆಯಲ್ಲಿರ್ತಕ್ಕಂಥ ಸಿಕ್ಕಂತ ಅಸ್ಥಿ ಪಂಜರಗಳು ಮತ್ತೆ ತಲೆಬುರುಡೆಗಳ ಆಧಾರದ ಮೇಲೆ ಸಿಂಧು ನಾಗರಿಕತೆಯಲ್ಲಿ ಇರ್ತಕ್ಕಂಥ ಜನಸಂಖ್ಯೆಗಳ ಬಗ್ಗೆ ನಮ್ಮಲ್ಲಿ ಚರ್ಚೆ ಆಗಿದೆ. ಅಂತ ಪ್ರಮುಖವಾಗಿರ್ತಕ್ಕಂಥ ಜನಸಂಖ್ಯೆಗಳು ಅಂದ್ರೆ ಪ್ರೋಟೋ ಆಸ್ಟ್ರೋಲೈಟ್ಸ್ ಬಗ್ಗೆ ಮಾತಾಡಿದ್ದಾರೆ, ಮೆಡಿಟರೇನಿಯನ್ ಜನಾಂಗದ ಬಗ್ಗೆ ಮಾತಾಡಿದ್ದಾರೆ, ಮತ್ತೆ ಮಂಗೋಲಿಯನ್ ಬುಡಕಟ್ಟು ಇತ್ತು ಅಂತ ಹೇಳಿ, ಮತ್ತೆ ಅಲ್ಫೈನ್ಸ್ ಗುಂಪಿಗೆ ಸೇರಿದವು. ನಾಲ್ಕು ಗುಂಪುಗಳಿದ್ದವು. ಪ್ರೋಟೋ ಆಸ್ಟ್ರೋಲೈಡ್, ಆ ಆಸ್ಟ್ರೋಲೈಟ್ಸ್ ಮೊದಲಿಗಿತ್ತದು, ಬಟ್ ನಿಮ್ ಬುಕ್ ಅಲ್ಲಿ ಪ್ರೋಟೋ ಆಸ್ಟ್ರೋಲೈಟ್ಸ್, ಮೆಡಿಟರೇನಿಯನ್, ಮಂಗೋಲಿಯನ್ ಮತ್ತು ಅಲ್ಫೈನ್ ಕುಲಕ್ಕೆ ಸೇರಿದವರು ಅಂತೇಳಿ ಬಹಳಷ್ಟು ಜನ ಇತಿಹಾಸ ತಜ್ಞರುಗಳು ಉತ್ಖನನ ಮಾಡಿದ ಆಧಾರದ ಮೇಲೆ ಇದನ್ನ ಹೇಳ್ತಾ ಹೋಗಿದ್ದಾರೆ. ನೆಕ್ಸ್ಟ್ ಬರೋಣ. ಸೊ ಪ್ರಶ್ನೆ ನಂಬರ್ ತ್ರೀ ಬರೋಣ. ಸಿಂಧೂ ನಾಗರಿಕತೆಯ ಸ್ನಾನಗೃಹ ಎಲ್ಲಿದೆ? ಬೃಹತ್ ಸ್ನಾನದ ಕೊಳ ಇದ್ದದ್ದು ಮೊಹೆಂಜೊದಾರೋದಲ್ಲಿ. ಓಕೆ, ಆರ್ ಡಿ ಬ್ಯಾನರ್ಜಿ ಅವ್ರದ್ದು ಬರ್ತದಲ್ಲ ವಿಚಾರ, ಅವಾಗ ಬಂದ ನೆನ್ಪಿಟ್ಕೊಳ್ಳಿ. ಬೃಹತ್ ಸ್ನಾನದ ಕೊಳ ಮೊಹೆಂಜೊದಾರೋ ಪಾಕಿಸ್ತಾನದಲ್ಲಿ. ಸಿಂಧೂ ನಾಗರಿಕತೆಯ ಅಡೆಕಟ್ಟೆ ಎಲ್ಲಿ ಪತ್ತೆಯಾಗಿದೆ ಅಂತ ಕೇಳ್ತಾರಲ್ವಾ, ಅವಾಗ ಮುಂದಿಂದು ನಿಮ್ಗೆ ಲೋಥಲ್ ಬಗ್ಗೆ ಹೇಳುವಾಗ, ಬಟ್ ಸಿಂಧೂ ನಾಗರಿಕತೆಯ ಸ್ನಾನಗೃಹದ ಬಗ್ಗೆ ಕೇಳುವಾಗ ಆ ಮೋಸ್ಟ್ಲಿ ಅದ್ರ ಜೊತೆ ಉಗ್ರಾಣ ಕೂಡ ಕೇಳ್ಬೋದು. ಉಗ್ರಾಣ ಎಲ್ಲಿದೆ? ನಾ ಹರಪ್ಪದಲ್ಲಿ ಸಿಕ್ಕಿದೆ, ಮೊಹೆಂಜೊದಾರೋದಲ್ಲೂ ಇದೆ, ಕಾಲಿಬಂಗನ್ನಲ್ಲೂ ಕೂಡ ಇತ್ತು ಅಂತ ಹೇಳಿ. ಗೋಧಿ ಇವರ ಪ್ರಮುಖ ಆಹಾರ ಧಾನ್ಯ. ಪ್ರಶ್ನೆ ಕೇಳ್ಬೋದು, ಸಿಂಧು ನಾಗರಿಕತೆಯವರ ಪ್ರಮುಖ ಆಹಾರ ಧಾನ್ಯ ಯಾವ್ದಾಗಿತ್ತು ಅಂತೇಳಿ. ಗೋಧಿ ಇವರ ಆಹಾರ ಧಾನ್ಯ. ಕಂಚಿನ ತಕ್ಕಡಿ ಎಲ್ಲಿ ಸಿಕ್ಕಿದೆ ಅಂತ ಕೇಳ್ಬೋದು, ಹರಪ್ಪ. ಹಂಗಾಗಿ ಬಟ್ಟೆ ವಿಚಾರಕ್ಕೆ ಬಂದ್ರೆ ಹತ್ತಿ ಮತ್ತು ಉಣ್ಣೆ ಬಟ್ಟೆಗಳನ್ನ ಇವರು ಬಳಸ್ತಾ ಇದ್ರು ಅನ್ನೋದಕ್ಕೂ ಕೂಡ ಚೆನ್ನಾಗಿ ತಿಳ್ಕೊಳ್ಳಿ, ಅದು ಕೂಡ ವೆರಿ ಇಂಪಾರ್ಟೆಂಟ್. ಓಕೆ, ಗೃಹ ಕೊಳ ಅಥವಾ ಸ್ನಾನದ ಕೊಳ ಎಲ್ಲಿತ್ತು ಅಂತ ಕೇಳಿದ್ರೆ ನಿಮ್ಗೆ ಮೊಹೆಂಜೊದಾರೋಕ್ಕೆ. ಉಗ್ರಾಣ ಕೇಳಿದ್ರೆ ಹರಪ್ಪ, ಮೊಹೆಂಜೊದಾರೋ ಮತ್ತೆ ಕಾಲಿಬಂಗನ್ ಹೇಳಿ. ಆಮೇಲೆ ಕಂಚಿನ ತಕ್ಕಡಿ ಎಲ್ಲಿ ಸಿಕ್ಕಿದೆ ಅಂತ ಕೇಳಿದ್ರೆ ಹರಪ್ಪದಲ್ಲಿ ಹೇಳಿ. ಆಮೇಲೆ ಗ ಕಪ್ಪು ಬಳೆಗಳು ಎಲ್ಲಿ ಸಿಕ್ಕಿತ್ತು ಅಂತ ಕೇಳಿದ್ರೆ ಕಾಲಿಬಂಗನ್ ಅಂತ ಇದೆಯಲ್ಲ ಅಲ್ಲಿ ಸಿಕ್ಕಿತ್ತು ಅಂತ ಹೇಳಿ. ಸೊ ಹಾಗೆ ಗೋಧಿ ಇವರ ಪ್ರಮುಖ ಆಹಾರ ಧಾನ್ಯ. ಸೊ ರಂಗ್ಪುರ ಬನವಲಿಗಳಲ್ಲಿ ದೊರೆತಿರ್ತಕ್ಕಂಥ ವಿಚಾರದಲ್ಲಿ ಹೇಳಿ. ಬಟ್ಟೆ ಹತ್ತಿ ಮತ್ತೆ ಉಣ್ಣೆಯಿಂದ ತಯಾರಿಸಿರ್ತಕ್ಕಂಥ ಬಟ್ಟೆಗಳನ್ನ ಇವರು ಪಡಿತಾ ಇದ್ರು ಅಂತ. ಓಕೆ, ನೆಕ್ಸ್ಟ್ ಕ್ವಶನ್ ಹೋಗೋಣ. ಸಿಂಧು ನಾಗರಿಕತೆಯ ಹಡಗು ಕಟ್ಟೆ ಎಲ್ಲಿತ್ತು ಅಂತ ಕೇಳ್ತಾರೆ. ಹಡಗು ಕಟ್ಟೆ ನೆನ್ಪಿಟ್ಕೊಳ್ಳಿ, ಲೋಥಲ್ನಲ್ಲಿ ಹಡಗು ಕಟ್ಟೆ ಇತ್ತು ಅಂತ ಕೂಡ ನೀವು ಅದನ್ನ ಹೇಳ್ಬೇಕು. ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಇದು. ಹಡಗು ಕಟ್ಟೆ ಎಲ್ಲಿತ್ತು ಅಂತ ಕೇಳಿದ್ರೆ ಲೋಥಲ್ ಅಲ್ಲಿ ಇತ್ತು ಅಂತ. ನೆಕ್ಸ್ಟ್ ಸಿಂಧು ಜನರ ಪ್ರಧಾನ ದೇವತೆ ಯಾರು ಅಂದ್ರೆ ಮಾತೃ ದೇವತೆ.
ಅದ್ರ ಜೊತೆಗೆ ಸಿಂಧೂ ನಾಗರಿಕತೆ ಜನರು ಯಾವ್ಯಾವ ದೇವತೆಗಳನ್ನ ಆರಾಧಿಸ್ತಿದ್ರು ಅಂತ ಕೇಳಿದ್ರೆ ಶಿವನನ್ನ ಪಶುಪತಿ ಅಂತೇಳಿ ಆರಾಧನೆ ಮಾಡ್ತಾ ಇದ್ರು. ಅದು ಲಿಂಗ ರೂಪದಲ್ಲಿ ಪೂಜನೆ ಮಾಡ್ತಕ್ಕಂಥದ್ದು. ಜೊತೆಗೆ ಪ್ರಕೃತಿ ಆರಾಧನೆ ಅಂತ ಬರೆದು ಬಿಡ್ಬೋದು. ಅಂದ್ರೆ ಗಿಡಗಳು, ಪಕ್ಷಿಗಳು, ಪ್ರಾಣಿಗಳು, ಹಾವುಗಳನ್ನ ಕೂಡ ಪೂಜಿಸ್ತಾ ಇದ್ರು. ಭೂತಗಳ ಬಗ್ಗೆ ಇವರಿಗೆ ಹೆದರಿಕೆ ಇತ್ತು ಅಂತಂದ್ರೆ ಇವರು ಇದನ್ನೂ ಕೂಡ ಆರಾಧನೆ ಮಾಡ್ತಾ ಇದ್ರು ಅನ್ನೋದಕ್ಕೆ ನಿಮ್ಗೆ ನಂಬಿಕೆ ಇರ್ಲಿ. ಹಂಗಾಗಿ ವೆರಿ ಇಂಪಾರ್ಟೆಂಟ್ ಮಾತೃದೇವತೆ ಇವ್ರದ್ದು ಪ್ರಮುಖವಾಗಿ. ಜೊತೆಗೆ ಶಿವನನ್ನ ಪಶುಪತಿ ಮಹಾದೇವ ಅಂತ ಪೂಜನೆ ಮಾಡೋದು ಲಿಂಗ ರೂಪದಲ್ಲಿ. ಗಿಡಗಳು, ಪಕ್ಷಿಗಳು, ಪ್ರಾಣಿಗಳನ್ನ, ಹಾವುಗಳನ್ನ ಇವರು ಪ್ರಾಕೃತಿಕ ಒಂದು ಲಿಂಕ್ಗಳಾಗಿ ಪೂಜೆ ಮಾಡ್ತಾ ಇದ್ದದ್ದು ನಮ್ಗೆ ಗೊತ್ತಾಗತ್ತೆ. ಅಲ್ಲಿಗೆ ಮೂರು ನಾಲ್ಕು ಐದು ಪ್ರಶ್ನೆ ನಿಮ್ಗೆ ಉತ್ತರ ಸಿಗುತ್ತೆ. ಇವರ ವ್ಯಾಪಾರದ ದೃಷ್ಟಿಯಿಂದ ಬಂದ್ರೆ ಪ್ರಮುಖ ವ್ಯಾಪಾರ ಕೇಂದ್ರಗಳು ಯಾವುವು ಅಂತ ಪ್ರಶ್ನೆ ಕೇಳಬಹುದು. ಆ ಹರಪ್ಪ ನಾಗರಿಕತೆಯಲ್ಲಿ ಅಥವಾ ಸಿಂಧು ನಾಗರಿಕತೆ ಬರ್ತಕ್ಕಂಥ ಪ್ರಮುಖ ವ್ಯಾಪಾರ ಕೇಂದ್ರಗಳು ಹರಪ್ಪ, ಇದು ಓಕೆ, ಲೋಥಲ್ ಹಡಗುಕಟ್ಟೆಯ ಬಂದರು, ಇನ್ನು ಕಾಲಿಬಂಗನ್, ರೂಪರ್, ಸುರ್ಕೊಟ್ಟಡ, ಚಾನ್ನುದಾರೋ ಇವು ಪ್ರಮುಖ ವ್ಯಾಪಾರ ಕೇಂದ್ರಗಳಾಗಿತ್ತು ಅಂತ. ಇನ್ನು ವಿದೇಶಿ ವ್ಯಾಪಾರವನ್ನು ಯಾವ್ದ್ರ ಜೊತೆ ಮಾಡ್ತಾ ಇದ್ರು ಅಂದ್ರೆ ಸಿಂಧು ನಾಗರಿಕತೆಯ ಸಮಕಾಲೀನ ನಾಗರಿಕತೆಗಳು ಯಾವುದು ಅಂತ ಕೇಳ್ತಾನೆ. ಸಿಂಧೂ ಕಾಲೀನ ಸಮಕಾಲೀನ ನಾಗರಿಕತೆಗಳು ಅಂದ್ರೆ ಈಜಿಪ್ಟ್ ನಾಗರಿಕತೆ ಇತ್ತು, ಇವ್ರ ಜೊತೆನೂ ವ್ಯಾಪಾರ ಮಾಡ್ತಾ ಇದ್ರು. ಓಕೆ, ಇನ್ನು ಮೆಸೊಪಟೋಮಿಯಾ ನಾಗರಿಕತೆ ಅಂದ್ರೆ ಇವತ್ತಿನ ಇರಾಕ್ ಅಲ್ಲಿ ಮೆಸೊಪಟೋಮಿಯಾ ಪ್ರದೇಶದಲ್ಲಿ ಕೂಡ ಈ ನಾಗರಿಕತೆ ಇತ್ತು, ಇದ್ರ ಜೊತೆನೂ ಕೂಡ. ಪಶ್ಚಿಮ ಏಷ್ಯಾ ಅಂತಂದ್ರೆ ಚೀನಾ ನಾಗರಿಕತೆ ಇತ್ತು, ಚೀನಾ ದೇಶದ ಜೊತೆಗೂ ಕೂಡ ಇವ್ರದ್ದು ಒಂದು ವ್ಯಾಪಾರ ನಡೀತಾ ಇತ್ತು ಅನ್ನೋದನ್ನ ಕೂಡ ನೀವು ಹೇಳ್ಬೋದು. ಹಂಗಾಗಿ ಚೀನಾ ನಾಗರಿಕತೆ, ಈಜಿಪ್ಟ್ ನಾಗರಿಕತೆ, ಮೆಸೊಪಟೋಮಿಯಾ ನಾಗರಿಕತೆ ಇದು ನಮ್ಮ ಹರಪ್ಪದ ಸಮಕಾಲೀನ ನಾಗರಿಕತೆಗಳು. ಇವ್ರ ಜೊತೆ ವ್ಯಾಪಾರ ಮಾಡ್ತಾ ಇದ್ರು ಅಂತ. ಅವ್ರು ಮಾಡ್ತಾ ಇದ್ರಕ್ಕೆ ಸಾಕ್ಷಿ ಏನು ಅಂತ ಕೇಳಿದ್ರೆ ಮುದ್ರೆಗಳು ಇಲ್ಲಿ ಸಿಕ್ಕಿದ್ವು ಅಂತ ನೆನ್ಪಿಟ್ಕೊಳ್ಳಿ. ಮುದ್ರೆಗಳ ಆಧಾರದ ಮೇಲೆ ಹೇಳಲಾಗತ್ತೆ. ನೆಕ್ಸ್ಟ್ ಮುದ್ರೆಗಳ ವಿಚಾರಕ್ಕೆ ಬಂದ್ರೆ ನೆನ್ಪಿಟ್ಕೊಳ್ಳಿ, ಒಂದು ಇವರು ಮುದ್ರೆಗಳನ್ನ ಏನಕ್ಕೆ ಬಳಸ್ತಾರೆ ಅಂದ್ರೆ ವ್ಯಾಪಾರದ ಮಾಧ್ಯಮವಾಗಿ ಮುದ್ರೆಗಳನ್ನ ಬಳಸ್ತಾ ಇದ್ರು, ವ್ಯಾಪಾರದ ಮಾಧ್ಯಮವಾಗಿ ಮುದ್ರೆಗಳನ್ನ ಬಳಸ್ತಾ ಇದ್ರು. ಜೊತೆಗೆ ಆ ಕಾಲದಲ್ಲೂ ಕೂಡ ಅಷ್ಟೇನೆ ಬಂಗಾರವನ್ನು ಬಳಸ್ತಕ್ಕಂಥದ್ದು ಕೂಡ ರೂಢಿಯಲ್ಲಿತ್ತು. ಮತ್ತೆ ಇವರು ಮುದ್ರೆಗಳನ್ನ ಯಾವ ತರ ರೆಡಿ ಮಾಡ್ತಾ ಇದ್ರು? ಮುದ್ರೆಗಳನ್ನ ಜೇಡಿ ಮಣ್ಣಲ್ಲಿ ರೆಡಿ ಮಾಡ್ತಾ ಇದ್ರು, ದಂತಗಳಲ್ಲಿ ರೆಡಿ ಮಾಡ್ತಾ ಇದ್ರು, ಕಲ್ಲುಗಳಲ್ಲೂ. ಕಲ್ಲುಗಳು ಅಂತಂದ್ರೆ ಮಾಮೂಲಿ ಕಲ್ಲುಗಳಲ್ಲ, ನೀವು ಏನು ನಾವು ಮುತ್ತು ರತ್ನಗಳನ್ನ ತಯಾರು ಮಾಡ್ತಾರಲ್ಲ ಆ ತರದ ಒಂದು ಕಲ್ಲುಗಳಲ್ಲಿ ಇದನ್ನ ರೆಡಿ ಮಾಡ್ತಾ ಇದ್ರು. ಆ ಮುದ್ರೆಗಳ ಮೇಲೆ ಏನೇನ್ ಚಿತ್ರಗಳಿತ್ತು ಅಂತ ಕೇಳಿದ್ರೆ ನೋಡಿ, ಹೋರಿಯ ಚಿತ್ರಗಳಿದೆ, ಏಕಶೃಂಗಿಯ ಚಿತ್ರ ಇದೆ. ಇದೊಂದು ಅವರ ಏಕಶೃಂಗಿ ಚಿತ್ರ ಇದೆಯಲ್ಲ, ಇದೊಂದು ಅವರ ಭಾವನಾತ್ಮಕವಾದಂತ ಚಿತ್ರ ಅಂತ. ಅಂದ್ರೆ ಒಂದು ಈ ತರದ ಪ್ರಾಣಿಗಳು ಇರ್ಲಿಕ್ಕಿಲ್ಲ, ಅವರೊಂದು ಸೃಷ್ಟಿ ಮಾಡಿರ್ತಕ್ಕಂಥ ಚಿತ್ರ ಇದು. ಜೊತೆಗೆ ಕಲ್ಪನೆಯ ಚಿತ್ರ, ಆನೆ, ಜಿಂಕೆ, ಮಾನವ ಹಾಗೂ ಇತರ ಚಿತ್ರಗಳನ್ನ ಕೂಡ ಇದರಲ್ಲಿ ಕೊರೆಯಲಾಗಿತ್ತು ಅಂತ ನೆನ್ಪಿಟ್ಕೊಳ್ಳಿ. ಇನ್ನು ಮುದ್ರೆಗಳ ಮೇಲೆ ಬರವಣಿಗೆ ಯಾವ ರೀತಿ ಇತ್ತು ಮತ್ತೆ ಅವರು ಒರಿಜಿನಲ್ ಅವ್ರ ಬರವಣಿಗೆಯನ್ನ ಇದುವರೆಗೂ ಕೂಡ ಕಂಡುಹಿಡಿಯಲಿಕ್ಕಾಗಿಲ್ಲ. ಸೆಮಿಟಿಕ್ ಮೂಲದ ಬರವಣಿಗೆಯನ್ನ ಇವ್ರು ಹೊಂದಿದ್ರು ಅಂತನೂ ಕೂಡ ಹೇಳ್ತಾರೆ, ಆದ್ರೆ ಇನ್ನೂ ಕ್ಲಿಯರ್ ಆಗಿಲ್ಲ. ಬರವಣಿಗೆ ಇದು ಹೆಂಗಿತ್ತು ಅಂದ್ರೆ ಇವರು ಬಲದಿಂದ ಎಡಕ್ಕೆ, ನೆನ್ಪಿಟ್ಕೊಳ್ಳಿ, ಬಲದಿಂದ ಎಡಕ್ಕೆ ಉರ್ದು ಬರೀತಾರಲ್ಲ ಆ ರೀತಿ ಇವರು ಬರೀತಾ ಇದ್ರು, ಬಲದಿಂದ ಎಡಕ್ಕೆ. ಹಾಗೇನೆ ಕೆಲವು ಪ್ರಕರಣಗಳು ನೋಡಿದ್ರೆ ಮೊದಲ ಸಾಲು ಬಲದಿಂದ ಎಡಕ್ಕಿದ್ರೆ ಎರಡನೇ ಸಾಲು ಎಡದಿಂದ ಬಲಕ್ಕೆ ಇದೆ. ಅಂದ್ರೆ ಹಿಂಗ್ ಬರ್ಕಂತ ಬಂದು ಹಿಂಗ್ ಬರ್ದಿರೋದು ಕೂಡ ರೂಢಿಯಲ್ಲಿ ಇದಾವೆ. ಹಂಗಾಗಿ ಇವ್ರದ್ದು ಬರವಣಿಗೆಗಳನ್ನ ಇದುವರೆಗೂ ಕಂಡುಹಿಡಿಯಲಿಕ್ಕೆ ಆಗಿಲ್ಲ.
ನೆಕ್ಸ್ಟ್ ಬರೋಣ, ಮುಂದಿನ ಪ್ರಶ್ನೆಗೆ ಹೋಗೋಣ. ಆ, ಎರಡು ಮಾರ್ಕ್ಸ್ ನ ಪ್ರಶ್ನೆಗಳು ನಿಮಗೆ ಕೇಳಿದ್ದಾರೆ ಬುಕ್ಕಲ್ಲಿ. ಬುಕ್ಕಲ್ಲಿ ಏನ್ ಪ್ರಶ್ನೆಗಳಿದೆ ನೋಡಿ. ಪ್ರಶ್ನೆಗಳಲ್ಲಿ ಹರಪ್ಪ ಮತ್ತು ಮಹೆಂಜೋದಾರೋಗಳನ್ನ ಯಾರು ಕಂಡುಹಿಡಿದ್ರು ಅಂತ ಕೇಳಿದಾರೆ ಅಲ್ವಾ? ಆಲ್ರೆಡಿ ನಿಮ್ಗೆ ಹೇಳಿದೀನಿ, ಮತ್ತೊಂದ್ಸಾರಿ ಇದನ್ನ ಹೇಳ್ಬೇಕು. ಹರಪ್ಪವನ್ನ ಕಂಡುಹಿಡಿದವರು ಆರ್ ಬಿ ದಯಾರಾಮ್ ಸಹನಿ ಅವರು ಕೂಡ ಕಂಡುಹಿಡಿದ್ದಾರೆ. ಎಲ್ಲಿದೆ ಅಂದ್ರೆ ಪಶ್ಚಿಮ ಪಾಕಿಸ್ತಾನದಲ್ಲಿ ಬರ್ತಕ್ಕಂಥ ಮಾಂಟೆಗೊಮರಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಹರಪ್ಪ ನಿವೇಶನ ರಾವಿ ನದಿ ತೀರದಲ್ಲಿದೆ. ಇದು ವೆರಿ ಇಂಪಾರ್ಟೆಂಟ್. ಯಾವ ನದಿ ದಡದ ಮೇಲಿದೆ ಅಂತ ಕೇಳಿದ್ರೆ ರಾವಿ ನದಿಯ ದಡದ ಮೇಲೆ ಇದೆ. ಓಕೆ, ಮಾಂಟೆಗೊಮರಿ ಜಿಲ್ಲೆ ಪಶ್ಚಿಮ ಪಂಜಾಬ್ ಅಂದ್ರೆ ಪಾಕಿಸ್ತಾನ್ ಪಂಜಾಬ್ನ ಹರಪ್ಪ ಇದು. ಆರ್ ಬಿ ದಯಾರಾಮ್ ಸಹನಿ ರಾವಿ ನದಿ ದಡದ ಮೇಲಿದೆ ಅಂತ. ಸೊ ಯಾ ಮತ್ತೆ ಮಹೆಂಜೋದಾರವನ್ನ ಕಂಡುಹಿಡಿದವರು ಯಾರು ಅಂತ ಹೇಳ್ಬೋದು. ಮಹೆಂಜೋದಾರವನ್ನ ಕಂಡುಹಿಡಿದವರು ಆರ್ ಡಿ ಬ್ಯಾನರ್ಜಿ. ಲರ್ಖಾನಾ ಜಿಲ್ಲೆಯಲ್ಲಿ ಉತ್ಖನನ ಮಾಡಿದಾಗ ಮಹೆಂಜೋದಾರವನ್ನ ಕಂಡುಹಿಡಿತಾರೆ ನೈನ್ಟೀನ್ ಟ್ವೆಂಟಿ ಟೂ. ಇದು ಕೂಡ ನಿಮ್ಗೆ ನೆನಪ ಇರಬೇಕು ಯಾರು ಕಂಡುಹಿಡಿದ್ರು ಅನ್ನುವಂತ ವಿಚಾರಕ್ಕೆ. ಸೊ ಎರಡನೇ ಪ್ರಶ್ನೆಗೆ ಹೋಗೋಣ. ಎರಡನೇ ಪ್ರಶ್ನೆಯಲ್ಲಿ ನೋಡಿ ನಿಮ್ಗೆ ವೆರಿ ಇಂಪಾರ್ಟೆಂಟ್ ಆಗಿ ಸಿಗ್ತಕ್ಕಂಥದ್ದು ಇದಾವ. ಇದರಲ್ಲಿ ಆ ಸಿಂಧೂ ನಾಗರಿಕತೆಯಲ್ಲಿ ಪತ್ತೆಯಾದ ಎರಡು ನಗರಗಳು ಯಾವುವು ಅಂತ ಕೇಳ್ತಾನೆ. ಇದನ್ನೇ ಬರಿಬೇಕು, ಹರಪ್ಪ ಮೊಹೆಂಜೋದಾರೋ ಎರಡು ನಗರಗಳು. ಇನ್ನು ಉಳಿದವನ್ನೆಲ್ಲ ಕೂಡ ಅದರಲ್ಲಿ ಬರಿಬಹುದು. ಓಕೆ, ಸೊ the next ವಿಚಾರಕ್ಕೆ ಹೋಗೋಣ. ನೆಕ್ಸ್ಟ್ ಏನ್ ಹೇಳುತ್ತೆ ನೋಡಿ, ಸಿಂಧೂ ನಗರದ ಜನರ ಶವ ಸಂಸ್ಕಾರ ಪದ್ಧತಿಯನ್ನ ತಿಳಿಸಿ ಅಂತ ಕೇಳಿದ್ದಾನೆ. ಸಿಂಧೂ ನಾಗರಿಕತೆಯ ಜನರ ಶವ ಸಂಸ್ಕಾರ ಪದ್ಧತಿ ಹೇಗಿತ್ತು? ಇವರು ಶವ ಸಂಸ್ಕಾರವನ್ನ ಸುಟ್ಟಿದ್ದಾರೆ, ಒಂದು ದಹನ ಇಲ್ಲವೇ ಹೂಳುವ ಪದ್ಧತಿಗಳ ಮೂಲಕ ಇವರು ನಡೆಸ್ಕೊಂಡು ಬಂದಿದ್ದಾರೆ. ಯಾಕೆಂದ್ರೆ ಆ ರೀತಿ ಹೂತಿರುವಂತಹ ಕೆಲವು ಮಾನವರ ಮೂಳೆಗಳು ಸಿಕ್ಕಿರೋದು, ಬೂದಿಗಳು ತುಂಬಿರ್ತಕ್ಕಂಥದ್ದು ಸಿಕ್ಕಿದೆ. ಜೊತೆಗೆ ಅನೇಕ ಚಿತಾಭಸ್ಮದ ಮಡಕೆಗಳು ಕೂಡ ಪತ್ತೆಯಾಗಿದೆ. ಹಂಗಾಗಿ ಹರಪ್ಪಾದಲ್ಲಿ ಒಂದು ವಿಶಾಲವಾದ ಸ್ಮಶಾನ ದೊರೆತಿರೋದ್ರಿಂದಾಗಿ ಅಲ್ಲಿ ಹೆಚ್ ಶೇಪ್ಡ್, ಆರ್ ಶೇಪ್ಡ್ ಅಂತ ಕೂಡ ನಾವು ಮುಂದಿನ ತರಗತಿಗಳಲ್ಲಿ ಅದನ್ನ ದೊಡ್ಡದಾಗಿ ಓದುವಾಗ ಗೊತ್ತಾಗತ್ತೆ. ಹೆಚ್ ಶೇಪ್, ಆರ್ ಶೇಪ್ಸ್ ಅಂತೇಳಿ ಈ ತರದ ಕೆಲವು ಸ್ಮಶಾನ ಸ್ಮಶಾನಗಳನ್ನ ಗುರುತು ಮಾಡಲಾಗಿದೆ. ಆ ಪಳೆಯುಳಿಕೆಗಳ ಆಧಾರದ ಮೇಲೆ ಇದನ್ನ ಈ ರೀತಿ ನಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಹಾಗಾದ್ರೆ ಸಿಂಧು ಜನರ ಯಾವುದಾದ್ರೂ ಎರಡು ಆಮದುಗಳನ್ನು ತಿಳಿಸಿ, ಜೊತೆಗೆ ರಫ್ತು ಕೂಡ ತಿಳಿಸ್ಬೋದು ನಿಮ್ಗೆ. ನೋಡಿ, ಫಸ್ಟ್ ರಫ್ತು ತಿಳ್ಕೊಳ್ಳಿ. ಸಿಂಧು ಜನರ ರಫ್ತು ಯಾವ್ದಾಗಿತ್ತು ಅಂತಂದ್ರೆ ನೋಡಿ, ಭಾರತದಿಂದ ದಂತಗಳನ್ನ ರಫ್ತು ಮಾಡಿದ್ದಾರೆ, ಚಿನ್ನವನ್ನ ರಫ್ತು ಮಾಡಿದ್ದಾರೆ, ಮುತ್ತುಗಳನ್ನ ಅಂದ್ರೆ ಆ ನೀಲಿ ಬಣ್ಣದ ಮುತ್ತುಗಳ ಹೆಚ್ಚಾಗಿ ಇವರು ಮಾಡಿರೋದು. ಜೊತೆಗೆ ಮರದ ದಿಮ್ಮಿಗಳು ಅಂದ್ರೆ ಆ ತರದ ಕೆಲವು ವಸ್ತುಗಳನ್ನ ಇಲ್ಲಿಂದ ರಫ್ತು ಮಾಡಿದ್ದಾರೆ. ಹಂಗಾಗಿ ದಂತ, ಚಿನ್ನ, ಮುತ್ತು, ಮರದ ದಿಮ್ಮಿಗಳು ರಫ್ತಾಗಿದೆ. ಮತ್ತು ಹೊರದೇಶದಿಂದ ಏನ್ ತರ್ಸ್ಕೊಳ್ತಾ ಇದ್ರು? ಅಮೂಲ್ಯವಾದ ಹರಳುಗಳು, ರೋಮನ್ ಪ್ರಾಂತ್ಯದಿಂದ ಅಮೂಲ್ಯವಾದ ಹರಳುಗಳು ಬರ್ತಾ ಇತ್ತು, ತಾಮ್ರ ಇತ್ತು, ಜೊತೆಗೆ ತವರವನ್ನ ಕೂಡ ಆಮದು ಮಾಡ್ಕೊಳ್ತಾ ಇದ್ರು. ಇಲ್ಲಿನ ಕೆಲವು ಸಲಕರಣೆಗಳನ್ನ ತಯಾರಿಕೆಗೆ ಬಳಸಲಾಗಿತ್ತು ಅಂತ ಹೇಳ್ತಾರೆ. ಇದು ಆಮದು ಮತ್ತೆ ರಫ್ತಿನ ವಿಚಾರಕ್ಕೆ ಬರ್ತದೆ. ಇನ್ನು ಐದನೇ ಪ್ರಶ್ನೆ ಕೇಳಿದಾರೆ ನೋಡಿ, ಏನ್ ಕೇಳಿದಾರೆ? ಸಿಂಧು ಜನರ ಯಾವ್ದಾದ್ರು ಎರಡು ಆಮದು ರಫ್ತು ಆಯ್ತು, ಸಿಂಧು ನಾಗರಿಕತೆಯ ಅವನತಿಗೆ ಎರಡು ಆಮದು ಹೇಳ್ದೆ, ರಫ್ತುನು ಹೇಳ್ದೆ. ಈಗ ಸಿಂಧು ನಾಗರಿಕತೆಯ ಅವನತಿಗೆ ಮುಖ್ಯವಾದಂತ ಕಾರಣ ಏನು ಅಂತ ನೋಡೋಣ.
ಸಿಂಧೂ ನಾಗರಿಕತೆ ಅವನತಿ ಆಗೋದಕ್ಕೆ ಬಹಳಷ್ಟು ಒಂದು ನದಿ ಪ್ರವಾಹ ಬಂದಿರ್ಬೋದು, ದಾಳಿಕೋರರು ದಾಳಿ ಮಾಡಿರ್ಬೋದು, ಅಥವಾ ಪದೇ ಪದೇ ಮಣ್ಣನ್ನ ಬಳಸಿರೋದ್ರಿಂದಾಗಿ ಅಲ್ಲಿ ಭೂ ಬಳಕೆ ಬರಡಾಗಿರ್ಬೋದು ಅಂತ. ಹೌದಾ? ಮೂರ್ ತರ ನೀವು ನೆನ್ಪಿಟ್ಕೊಂಡ್ರೆ ಸಾಕು. ಇಲ್ಲಿ ನಗರಗಳು ಹಾಳಾಗಿದ್ದಕ್ಕೆ ಕಾರಣ ನದಿಗಳು ತಮ್ಮ ಪಥವನ್ನ ಬದಲಿಸಿ ಹರಿದಿರೋದ್ರಿಂದ, ಓಕೆ, ಸತತ ಪ್ರವಾಹಗಳು ಬಂದಿರೋದ್ರಿಂದ. ಒಂದ್ ಕಡೆ ಹೇಳ್ತಾರೆ MohenjoDaro ನಗರ ಏಳು ಬಾರಿ ನಾಶ ಆಗಿ ಏಳು ಬಾರಿ ಕಟ್ಟಲ್ಪಟ್ಟಿದೆ ಅಂತ. ಅಲ್ಲಿ ನದಿಗಳ ಪ್ರವಾಹ ಹೇಳುವಾಗ ಇದನ್ನೇ ಹೇಳೋದು, ಮೊಹೆಂಜೋದಾರವನ್ನ ಇಟ್ಕೊಂಡು ಹೇಳ್ತಾರೆ. ಇನ್ನು ವೆರಿ ಇಂಪಾರ್ಟೆಂಟ್, ಭೂಮಿಯ ಅತಿಯಾದ ಬಳಕೆ. ಇವರು ಸುಟ್ಟ ಇಟ್ಟಿಗೆಗಳನ್ನ ಮಾಡೋದಕ್ಕೋಸ್ಕರ ಭೂಮಿಯನ್ನು ಅತಿಯಾಗಿ ಬಳಸಿರೋದ್ರಿಂದಾಗಿ ಅಲ್ಲಿ ಬರಡಾಗಿರ್ಬೋದು ಅಂತ. ಅಥವಾ ಸಾಂಕ್ರಾಮಿಕರು ಒಂದೇ ಒಂದು ಸ್ಮಶಾನದಲ್ಲಿ ಅತಿ ಹೆಚ್ಚು ಒಂದೇ ಕಡೆ ಪೆಟ್ಟಿಗೆಯಲ್ಲಿ ಸಿಕ್ಕಿರೋದ್ರಿಂದ, ತಲೆಬುರುಡೆಗಳು ಸಿಕ್ಕಿರೋದ್ರಿಂದ ಸಾಂಕ್ರಾಮಿಕ ರೋಗಗಳ ಹರಡುವಿಕೆಯಿಂದಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಜನತೆ ನಾಶ ಆಗಿರ್ಬೋದು ಅಂತ. ಮತ್ತೆ ಇಲ್ಲಿ ಕಾಡನ್ನ ಕೂಡ ಬಳಸಿರೋದ್ರಿಂದಾಗಿ ಮಳೆಯ ಕೊರತೆಯಾಗಿ ಮರುಭೂಮಿ ಆಗಿರ್ಬೋದು ಅಂತ. ಮತ್ತೆ ಅನಾಗರಿಕರ ದಾಳಿ ಆಗಿರ್ಬೋದು, ಅಥವಾ ಆ ಅವರ ಕಡ್ಡುಗಳಿಗೆ ಇವರು ಬಲಿಯಾಗಿರ್ಬೋದು ಅಂತ. ಹಾಗೆ ಒಮ್ಮಿಂದೊಮ್ಮೆಲೆ ಕ್ರಮೇಣವಾಗಿ ಇದು ನಿಧಾನವಾಗಿ ನಾಗರಿಕತೆ ಅವನತಿಯತ್ತ ಸಾಗಿದೆ. ಅರಣ್ಯದ ನಾಶ ಇರ್ಬೋದು, ಪದೇ ಪದೇ ಪ್ರವಾಹ ಇರ್ಬೋದು, ಪರಿಸರ ಅಸಮತೋಲನ ಇರ್ಬೋದು ಅಂತೇಳಿ ಇತ್ತೀಚಿನ ಕೆಲವು ಸಂಶೋಧನೆಗಳಿಂದ ನಮ್ಗಿದು ಪತ್ತೆ ಆಗಿದೆ. ಓಕೆ, ಇದು ವೆರಿ ಇಂಪಾರ್ಟೆಂಟ್ ಆಗಿ ಹೇಳ್ತೀನಿ ಅಂತ. ಬ್ಯೂಟಿಫುಲ್ ಆಗಿರ್ತಕ್ಕಂಥ ವಿಡಿಯೋಗಳನ್ನ ನಿಮ್ಗೋಸ್ಕರ ತರುವಂತ ಪ್ರಯತ್ನ ಆ, ನಮ್ಮ ಈ ಒಂದು ಚಾನಲ್ ಅಲ್ಲಿ ಮಾಡ್ತಾ ಇರ್ತೀವಿ. ತಾವೆಲ್ಲರೂ ಈ ಒಂದು ಅದ್ಭುತವಾದಂತ ವಿಡಿಯೋಗಳನ್ನ ನೋಡಿದೀರಾ. ಸೊ ಮುಂದೆ ನಿಮ್ಮ ಸ್ನೇಹಿತರಿಗೂ ತಿಳಿಸಿ ಅಂತ ಹೇಳ್ತಾ, thank you, stay with us. Ramesh sir ನಮ್ ಜೊತೆ ಇದ್ರೆ ಬಹಳಷ್ಟು ವಿಡಿಯೋಗಳನ್ನ ಈ ತರದ್ ಮಾಡ್ಕೊಡ್ತೀನಿ. ಎಲ್ಲರಿಗೂ ಸ್ನೇಹಿತರಿಗೆ ಹೇಳಿಸಿ. Thank you, bye.